ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಸಿಲಿಕಾನ್ ಸಿಟಿಯ ಜನರು ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ದುಡ್ಡು ಕೊಡ್ತೀವಿ ಸ್ವಾಮಿ, ನೀರ್ ಕೊಡಿ ಅಂದ್ರೂ ಕೂಡ ನೀರ್ ಸಿಗ್ತಾ ಇಲ್ಲ. ಇದಕ್ಕೆ ಸಮಂಜಸವಾದ ಉತ್ತರ ಏನು ಜನಗಳು ಕೇಳ್ತಾ ಇರುವಂತಹ ಪ್ರಶ್ನೆ. ಸೊ ನಾನ್ ಈ ಪ್ರಶ್ನೆಯನ್ನ ಎತ್ಕೊಂಡು ನೇರ ನೇರವಾಗಿ ಜಲಮಂಡಳಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ram prasath manohar ಅವರೊಟ್ಟಿಗೆ ಬಂದೆ. ಸೊ ಏನ್ ಹೇಳ್ತಾರೆ ಅವರು ಈ ಪ್ರಶ್ನೆಗೆ ಉತ್ತರನ, ಬನ್ನಿ ಅವ್ರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ರೋಜಾ ಅವರೇ.
ಸರ್, ನಿಮ್ಮ ಪ್ಲಾನಿಂಗ್ಸ್ ಏನೇನೆಲ್ಲ ಇದೆ? ಅಂದ್ರೆ ಇಷ್ಟು ಸಮಸ್ಯೆ ಆಗ್ತಾ ಇದೆ, ನೀರಿಗೋಸ್ಕರ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ, ನೀವು ಇದನ್ನ ತಡೆಗಟ್ಟೋದಕ್ಕೆ ಮಾಡಿರುವಂತಹ ಪ್ಲಾನಿಂಗ್ಸ್ ಏನು, ಯೋಜನೆಗಳೇನು?
ಈಗ ಕಳೆದ ಮೂವತ್ತು ದಿವಸಗಳ ಹಿಂದೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇತ್ತು, ಅದನ್ನು ನಾನು ಒಪ್ಕೊಳ್ತೀವಿ. ಆದರೆ ಈಗ ಮೂರು ತಿಂಗಳಾದಮೇಲೆ, ನಮ್ಮ ಒಂದು ತಿಂಗಳಾದಮೇಲೆ ನಮ್ಮ ನೀರಿನ ಸಮಸ್ಯೆ ಬಹುತೇಕ ಕಡಿಮೆ ಆಗಿದೆ. ಮುಖ್ಯವಾಗಿ ನಾವು ಪಂಚಸೂತ್ರಗಳನ್ನು ಅಳವಡಿಸಿದ್ದೇವೆ. ಮೊದಲನೇ ಸೂತ್ರ ಅದರಲ್ಲಿ ನೀರಿನ ಉಳಿತಾಯ ಕಾರ್ಯಕ್ರಮ. ಸಾಮಾನ್ಯವಾಗಿ ನೀರನ್ನು ಭಾಳ ಯೂಸ್ ಮಾಡ್ತೀವಿ, ಆದರೆ ಅದರ ಬಗ್ಗೆ ಉಳಿತಾಯ ಮಾಡೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸೊ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ನೀರನ್ನು ನಾವು ಆರಾಮಾಗಿ ಉಳಿತಾಯ ಮಾಡ್ಬೋದು. ಆ ದಿಕ್ಕಿನಲ್ಲಿ ನಾವು ಏರೇಟರ್ಗಳ ಅಳವಡಿಕೆ ಮಾಡೋದು ಮತ್ತು ಗ್ರಾಹಕರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡೋದ್ರಲ್ಲಿ ಸಕ್ಸಸ್ ಆಗಿದ್ದೇವೆ. ಹಾಗಾಗಿ ನಮ್ಮ ನೀರು ಒಂದು ಇಪ್ಪತ್ತು ಪರ್ಸೆಂಟನ್ನು ಉಳಿತಾಯ ಮಾಡಿಕೊಂಡಿದ್ದೇವೆ. ಎರಡನೇದಾಗಿ ಸಂಸ್ಕೃತ ನೀರನ್ನು ಬಳಕೆ ಮಾಡೋದಕ್ಕೆ ಭಾಳ ಒತ್ತು ಕೊಟ್ಟಿದ್ದೇವೆ. ಆ ಸಂಸ್ಕೃತ ನೀರನ್ನು ಬಳಕೆ ಮಾಡಿದಾಗ ಆಟೋಮೆಟಿಕ್ಲಿ ನಮಗೆ ಕನ್ಸ್ಟ್ರಕ್ಷನ್ ಪರ್ಪಸ್ಗೆ, ಕ್ಲೀನಿಂಗ್ ಪರ್ಪಸ್ಗೆ, ಬೇರೆ ಬೇರೆ ಪರ್ಪಸ್ಗೆಲ್ಲ ಕೂಡ ಸಂಸ್ಕೃತ ನೀರನ್ನು ಬಳಕೆ ಮಾಡ್ಬೋದಾಗಿದೆ. ಅದನ್ನು ಕೂಡ ನಮ್ಮಲ್ಲಿ thousand three hundred M L D ನೀರಿತ್ತು, ಅದನ್ನು ಕೂಡ ಉಪಯೋಗಿಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.